ಮಗ ಲ ಯಾಕಪ್ಪ ಯಾಕೊಂಥರ ಸಪ್ಕಿದ್ಯಲ್ಲ? ಯಾಕ್ಲ ಯಾಕೆ ಸಪ್ಕಿದ್ದಿ? ಊಟನೂ ಉಂಟೆಲ್ಲ ಒಲೆ ಇಟ್ಟುನಲ್ಲ ಎದ್ದಿ ಇಟ್ಟು ಮಡಗಿಸ್ಬಿಟ್ಟು ಈಚೆ ಬಂದು ಕೂತಿದ್ದಿಲ್ಲಪ್ಪ, ಊಟ ಮಾಡಿ ನಡಿ.
ಬೇಡಕತ್ ಹೋಗು, ಯಾವ ಊಟನೂ ಬೇಡ ಏನು ಬೇಡಕನ.
ಯಾಕಪ್ಪ ಯಾಕೆ ಹಂಗೆ ಆಡ್ತಿದ್ದಿ ನೀನು? ಏನಾಯ್ತು ಅದೇನಾಯ್ತು ಅಂತ ಹೇಳಿರ್ತಾನೆ ಗೊತ್ತಾದದು. ಏನಾಯ್ತಪ್ಪ?
ಏನೂ ಇಲ್ಲ ಕತ್ ಬಿಡು, ನಾನು ಹಣೆ ಬರ್ವೇ ಸರಿ ಇಲ್ಲ ಕಣ.
ನಾಳೆ ಬರ್ಕೆ ಏನು ಬಂದಿದ್ದದು ನೀನು ಕಲ್ತಿರೋ ದುರ್ಬುದ್ಧಿಗೆ? ಏನಾಯ್ತು ಅಂತ ಸರಿಯಾಗಿ ಹೇಳು.
ಅಯ್ಯೋ ಏನು ಹೇಳನೆ ಅಲ್ಲಕನವ, ಸೋಸಿಲ ಇಲ್ಲಿ ಬಂದವಳಲ್ಲವರ ಮನೆಗೆ, ಅವ್ಳಿಗೆ ಎಷ್ಟು ತಾಕ್ಸತ್ತಿರ್ಬೇಕು.
ಅದಕ್ಕಲ್ಲ ಅವಳ ಗಂಡ ಮನೆಗೆ ಅವಳು ಬಂದವಳೆ, ನಿನ್ಗೇನು ಗಂಡೊಳಗೆ ಬರ್ತಿತ್ತಾವ ನಾಚ್ಕೈಕು ನಿನ್ಗೆ ಮಾರ ಮರೋದಿಲ್ಲ ನಿನಗೆ. ಅಯ್ಯೋ ಸಣ್ಣ ಎತ್ತಿ ಮುಂಡೆ ಮಗನೇ. ಅಲ್ಲಕಲ್ಲ ಸುಮ್ಕಿಲ್ಲ ಎಲ್ಲರೂ ಒಂದು ಹೆಣ್ಣು ನೋಡ್ತೀನಿ ಮದುವೆ ಮಾಡ್ತೀನಿ.
ಹ್ಞೂ ಮಾಡ್ತೀವಿ ಮದುವೆ, ನೀನು ಸುಮ್ ಕೂತ್ಕೋ. ಸೊಸಿಲನ್ಗೆ ಮದುವೆ, ನಾನು ಸೊಸಿಲನ್ ಮದುವೆ ಆಗಿರೋದು, ಅವಳು ಬಸ್ರಿ ಆಗಿರೋದು ನನ್ನಿಂದ ಎಲ್ಲ ಊರಿಗೆಲ್ಲ ಗೊತ್ತಾಗೋದೆ ಕಣವ. ಇನ್ನು ಯಾರನ್ನ ಮದುವೆ ಮಾಡ್ಕೊಂಡರು? ಅತ್ತೆ ಮಗಳೇ ಮದುವೆ ಆಗಿಲ್ಲ ಅಂದ್ಬಿಟ್ಲು.
ಆಯ್ತು ಸುಮ್ಕಿರು ಅಂದ್ರೆ ಅಂದ್ಲಿ ಇನ್ನು ಯಾರು ದೇಶದ ಮೇಲೆ ಹೆಣ್ಣಾಯ್ಕ್ಳು ನಾನು ಮದುವೆ ಮಾಡ್ತೀನಿ ಸುಮ್ಕಿರ್ಲ. ಅವಳು ಕುಟ್ಟಿರ್ಲ ಗಂಡ್ರು ಗರ್ತಿತ್ತಾವು ಥೂ ಮಾನ ಮರೋದಿಲ್ಲ ನಿನಗೆ, ನಾಚ್ಕೈಕುಲ್ಲ ನಿನಗೆ. ಬೇಡಕನಪ್ಪ ನನ್ನ ಮಾತು ಕೇಳಲ್ಲ ನೀನು, ನಾನು ಹೇಳ್ದಂಗೆ ಕೇಳಿ ಕೇಳಿ ಹೇಳಿ ನೀನು. ಅವ್ಳ ಸಾವಾಸ ಬೇಡಪ್ಪ ಸರಿಯಾ? ಸುಮ್ಮನಿರೋದು ಕಲಿ ನೀನು.
ಇಲ್ಲ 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 ಕಣವ, ನೀನು ಎಷ್ಟು ಹೇಳಿದ್ರು ಅಷ್ಟೇ, ನಾನಂತೂ ಕೇಳಕ್ಕಿಲ್ಲ. ನಾನು ನಾನು ಅವಳನ್ನೇ ಮದುವೆ ಆಗಿರೋದು, ನನ್ನ ಮನೇಲಿ ಅವಳು ಇರಬೇಕು, ಅವಳೆಂಗೆ ಅಲ್ಲಿದ್ದಳು, ನಾನು ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋಕ್ಕಿಲ್ಲ ಇರೋಕ್ಕೆ. ಹೋಗಿದೆ ಇವತ್ತು ನನ್ನ ಮುಗಿನ ಕೊಡು ಅಂದ್ಬಿಟ್ಟು ಮತ್ತೆ ತಗೊಂಡು
ಏನ ಮುತ್ತಾಕ ಹೋಗಿದೆ ಇದೆಲ್ಲ ಹಿಂಗಂತ ನೀನು?
ಕಣವ. ನಾನು ಸುಮ್ಮನೆ ಬಿಡೋಕ್ಕಿಲ್ಲ, ಅವಳು ಇದ್ರೆ ನನ್ನ ಜೊತೆ ಚೆನ್ನಾಗಿರ್ಬೇಕು, ಇಲ್ಲಾಂದ್ರೆ ಮಾತ್ರ ಅವಳನ್ನ ಸುಮ್ಮನೆ ಬಿಡೋಕ್ಕಿಲ್ಲ. ನನ್ನ ಮುಗಿನ ಕೊಡಕಂಡು ಬಿಡೋಕ್ಕಿಲ್ಲ ನಾನು.
ದಿನವಾಗ್ದಂಗೆ ಅದೆಲ್ಲ ಕೊಟ್ಟಳು ಮಗಿನ ಎರ್ಗೆ ಆದ್ಮೇಲೆ ಬೇಕಾದ್ರೆ ನನ್ನ ಮಗನ್ ಬಿಟ್ಟು ಇಸ್ಕೊಬರಿ ಸುಮ್ಮನಿರ್ಲ ನೀನು. ಈಗ ಬಾಯಿ ಮುಚ್ಕೊಂಡು ಯಾಕೆ ಗಾಡಿಲ್ಲ ನೀನು? ಓ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಮಗಿನ ಗತಿ ಏನು ಅವಳ ಗತಿ ಏನು? ಏನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರೆ ಸುಮ್ಮನೆ ಬಿಟ್ಟಾರ ಜನ ಹಿಡ್ಕೊಂಡು ನಾಯಿ ಗೋಡೆ ಹೊಡಿತಾರೆ ಕಂಡಿದೀಯಾ?
ಅದೇನಾರು ಅಲ್ಲಿ ಅದೇನಾದ್ರು ನಾನು ನೋಡೇ ಬಿಡ್ತೀನಿ ನನ್ನ ಕೈಯ, ಯಾವುದೇ ಕಾರಣಕ್ಕೂ ಅವಳು ನೆಮ್ಮದಿ ಇರಕ್ಕೆ ನಾನು ಬಿಡೋಕ್ಕಿಲ್ಲ. ಅಲ್ಲ ಕಣವ, ಅವಳಿಗೋಸ್ಕರ ನಾನು ಕರ್ಕೊಂಡೋಗ್ಬಿಟ್ಟು ಬಾಡಿಗೆ ಮನೆ ಮಾಡಿ ಅಲ್ಲಿ ಇರ್ಸ್ಬಿಟ್ಟು ಬಂದರೆ ನಾನು ಇತ್ತಾಗ ಬಂದ್ಮೇಲೆ ಕದ್ ಬಂದಳಲ್ಲ ಅವಳಿಗೆ ಎಷ್ಟೋ ಅಕ್ಸತ್ತು. ಬವ್ವ ನನ್ನ ಮನೆ ಸೊಸೆ ನೀನು ಹೆಂಗೆ ಇರ್ಸ್ಕೊಂಡಿದ್ದಿ ಅಂತ ಕೇಳಿ ನಡಿ ನೀನು. ನಾನು ಅವಳನ್ನ ತಾಳಿ ಕಟ್ಟಿನಿ ಕಣವ, ಬೇಕಾದ್ರೆ ಸಿದ್ದನು ಸಾಕ್ಷಿಗವನೇ, ಸಿದ್ದನು ನಾನು ಜವಾಬ್ದಾರಿನ ಕರ್ಕೊಬತ್ತೀನಿ, ಅವ್ನು ಒಪ್ಪಿಸ್ಕೊಂಡು ಕರ್ಕೊಬತ್ತೀನಿ ನಾನು. ಅವ್ವ ಬವ್ವ ಕೇಳದ.
ಲವ್ ಬಾಯಿ ಮುಚ್ಚು, ಯಾರು ಕೇಳಿಸ್ಕೊಂಡು ನೆಗ್ಗಿದ್ದರು ನೀನು ಬಾಯಿ ಇಟ್ಟಾಕ ಏನು ಗನದಾರಿ ಕೆಲಸ ಮಾಡಿದಂಗೆ ಹೇಳ್ತಾ ಕುಂತಿದ್ಯಲ್ಲ. ಕಂಡವ್ರ ಇರ್ತಿ ಕರ್ಕೊಂಡೋಗ್ಬಿಟ್ಟು ಅದೇ ದೊಡ್ಡ ತಪ್ಪು ಮಾಡಿದಿ ಕರ್ಕೊಂಡೋಗ್ಬಿಟ್ಟು ತಿರ್ಗವ ನೀನು. ನಾನು ಬೇರೆ ಬರೋ ನಿನ್ ಜೊತೆ, ನಾನು ಸೊಸೆ ಕಳ್ಸ್ಕೊಡಿ ಅಂತ ಕೇಳಕ್ಕೆ. ಅಯ್ಯೋ ಹೋಗೋಗು, ನಿನಗೂ ಮಾನ ಮರೋದಿಲ್ಲ ಅವಳಿಗೂ ಮಾನ ಮರೋದಿಲ್ಲ ಕಣ. ಅವಳಿಗೆ ಮಾನ ಮರೋದಿದ್ರೆ ನೀನಂತ ಕಿತ್ತೊಂದು ನನ್ನ ಮಗನ ಕೊಟ್ಟು ಬರ್ತಿದ್ರೆ. ನಿಮ್ಮ ಅಪ್ಪ ಬಡ್ಕತನ ಅದಕ್ಕೆ ಮತ್ತೆ ನಿಮ್ಮ ಅಪ್ಪ ಹೇಳೋದು, ನಿಮ್ಮ ಅಪ್ಪ ಹೇಳೋದಕ್ಕೂ ನೀನು ಆಡೋದು ಕೂಡ ಸರಿಯಾಗದೆ.
ಯಾರು ಏನು ಹೇಳಿದ್ರು ಅಷ್ಟೇಯ, ಅವಳು ನಮ್ಮ ಮನೆಗೆ ಬರ್ಬೇಕು, ಅವಳು ನನ್ನ ಇರ್ತಿ ಕಣವ. ಅವಳು ತಾಲಿಯ ಅವಳು ಗಡ್ಡ ಕಟ್ಟಿದ ತಾಲಿ ಹಾಕ್ಬಿಟ್ಟು ಅದೇ ಕಾಸಲ್ಲಿ ಅದೇ ದುಡ್ಡಿಗೆ ಇನ್ನೊಂದು ದುಡ್ಡು ಕೊಟ್ಬಿಟ್ಟು ಅದೇ ಚಿನ್ನಕ್ಕೆ ಹೊಸ್ದಾಗಿ ತಾಲಿ ತಗೊಂಡು ಕಟ್ಟಿರೋದು ಗೊತ್ತಾ ನಾನು. ಈಗ ಅವಳು ನನ್ನ ಇರ್ತಿ, ಅದೇ ಹೆಂಗೆ ಅವ್ರ ಮನೆ ಇದ್ಬಿಟ್ಟವಳು, ನಮ್ಮಂತಾನೆ ಇರ್ಬೇಕಾಗಿರೋದು. ಸುಮ್ಮ ಬಾ ನೀನು ಹೋಗಿ ಕೇಳ್ಕೊಬರದ, ಇಲ್ಲಾಂದ್ರೆ ಮಾತ್ರ ನಾನು ಮಾತ್ರ ನ್ಯಾಣಕೊಂಡು ಔಷಧಿ ಕುಡಿದು ಸತ್ತೋಗ್ಬಿಡ್ತೀನಿ ನಾನು. ಅಟ್ಟಯ್ಯ ನೀನು ಕರ್ಕೊಬರಕ್ಕೆ ಬಂದ್ರು ಸರಿ, ಇಲ್ಲಾಂದ್ರೆ ಮಾತ್ರ ನಾನು ಸತ್ತೋಗ್ಬಿಡ್ತೀನಿ.
ಯಾಕ್ಲಾಲೋ ಯಾಕ್ಲಂಗೆ ಹೊಟ್ಟೆ ಉರ್ಸಿಲ್ಲ ನೀನು? ಬಾಯಿ ಇಟ್ಟಾಕ ಯಾಕಪ್ಪ ಹಿಂಗೆ ಹೊಟ್ಟೆ ಉರ್ಸ ನೀನು? ಅಯ್ಯೋ ಇರೋನೊಬ್ಬ ಮಗ ಅಂದ್ಬಿಟ್ಟು ನಾನು ಮುದ್ದಿನ ಸಾಕಿರೋದಕ್ಕೆ ಇವತ್ತು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲಿಸ್ತಾರೆ ಕದ್ ಬಿಡತ್ತಾಗೆ. ಅಲ್ಲಕಲ್ಲ ಏನನ್ನ ಕುಲ ಜನಗಳು ಗಂಡು ಗರ್ತಿತ್ತಕ್ಕೆ ನೀನು ಹಿಂಗೆ ಆಡ್ತಿದೆ ಸರಿಯಾ ನೀನು? ನೀನು ಬಾರಿ ಇಟ್ಟಾಕ ಹೊಸ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು ನೀನು. ಸಣ್ಣ ಎತ್ತಿ ಮುಟ್ಟದೆ ಯಾರು ಏನನ್ನಕ್ಕಿಲ್ಲ ನಿಮಗೆ ಮಾನವರು ಓದಿದ ಸಾಕು ನಿಮಗೆ. ನಮ್ಮ ಹೊಟ್ಟೆ ಉರ್ಸ್ ಮಟ್ಟೆ ಕಟ್ಟಕ್ಕೆ ಅಂತಾನೆ ಹುಟ್ಟಿದ್ರಿ ಕಣ. ಹೇಳೋದು ಅರ್ಥ ಮಾಡ್ಕೋಬೇಕು ಮಕ್ಕಳು. ಅಲ್ಲಕಲ್ಲ ಕಂಡೋರ್ ಇರ್ತಿ ಕರ್ಕೊಂಡು ಹೋಗ್ಬಿಟ್ಟು ನೀನು ಆ ತಾಳಿ ಕಟ್ಬಿಟ್ಟಿನಿ ಅಂತ ಇದೆಯಲ್ಲ, ಯಾರು ಕೇಳಿಸ್ಕೊಂಡ್ರೆ ಏನನ್ನಕ್ಕಿಲ್ಲ ಏನನ್ನಕ್ಕಿಲ್ಲ ಹೇಳು. ಏನೋ ಅವ್ರು ಕಿತ್ತೋಗಿರೋ ಜನಗಳಾಗಿರೋದಕ್ಕೆ ಅವಳನ್ನ ಮನೆಯೊಳಗೆ ಸೇರ್ಸ್ಕೊಂಡವ್ರೆ, ಬೇರೆದಾಗಿರೋ ನಿನ್ ತಲೆ ಕಟ್ಬಿಡೋರು. ಹೆಂಗೋ ಮಾಡಿ ತಪ್ಪು ಮಾಡಿದ ಪಾಪ ಹಾರ್ದೊಡ್ ಬೈಲಿ ಅಂತ ಹೆಂಗೋ ಬ ತಪ್ಪು ಹೋಗದೆ ಯಾರ ಸುದ್ದಿ ಬತ್ತಿಲ್ಲ. ಸುಮ್ಮನೆ ಕಾಣ್ದೋ ನನಗೆ ಇರೋದು ಕಂಡಿವ್ನಿ. ಇವನೇ ಕೆದಿಕಂಡ್ ಕೆದಿಕ ಹೋದನಂತೆ, ಕೆದಿಕಂಡ್ ಕೆದಿಕೊಂಡು ಇವನೇ ಅದೇನ ಗಾಯ ಮಾಡ್ಕೊತಾರೆ ಕೆರ್ಕೊಂಡು ಅಂತ ಹಂಗ ಆಡ್ತಾನೆ ಇವನು.
ಎಷ್ಟು ಹೇಳಿದ್ರು ಅಷ್ಟೇ, ನಾನು ಮಾತ್ರ ಕೇಳಕ್ಕಿಲ್ಲ ನಿನ್ನ ಮಾತಾ. ನನಗೆ ಅವಳ ಮನೆಗೆ ಬರಬೇಕು, ಅವಳು ನನ್ನ ಹೆಂಡ್ತಿ ಕಣವ. ಅದಂಗೆ ಅಲ್ಲಿ ಬಿಟ್ಬಿಡಕ್ಕದ ನಾನು ನಾನು ಯಾವುದೇ ಕಾರಣಕ್ಕೂ ಬಿಡೋಕಿಲ್ಲ. ಅವಳು ನನ್ನ ಹೆಂಡ್ತಿ, ನನ್ನ ಮನೇಲಿ ಇರಬೇಕು.
ಯಾಡ ನೋಡು ಜ್ವರ, ನಾನು ಹೇಳ್ತೀನಿ ಕೇಳು, ಸುಮ್ಮನೆ ಇದ್ದು ಬಿಡು ನೀನು. ಓ ಏನು ಒಂದ್ ಚಂದ ಎರಡು ಚಂದ ನಿಮ್ಮ ಅಪ್ಪ ಗೊತ್ತಾರ ಬಿಟ್ಟಂದ್ಲ, ಒಳ್ಳೆ ಹುಚ್ಚು ಹುಚ್ಚನಾಗತ್ತಿ ತಲೆ ಕೆಟ್ಟೋ ನನಗೆ. ನೀನು ಬಾರಿ ಟಾಕನ್ ಹೋಗಿ ತಾಗೆ ಮುಂಡೆ ಮಕ್ಳ.
ಇಲ್ಲ ಇಲ್ಲ, ಏನೇ ಅಲ್ಲಿ ಕಣವ, ನಾನಂತೂ ಅವಳನ್ನ ಮನೆ ಕರ್ಕೊಬಂದೆ ಕರ್ಕೊಬರ್ತೀನಿ. ನಾನು ಹುಮ್ಸದ ಕುಡಿ ಅದೇ ಕಣವ. ನನಗೇನಾರು ಹೆಚ್ಚು ಕಮ್ಮಿ ಅನ್ಸೋದಾದ್ರೆ ನನ್ನ ಹುಂಸ ಬೆಳೆಸೋ ಮಗದು ಗೊತ್ತಾ? ನೀನು ಯಾವತ್ತೂ ಅದನ್ನ ನನ್ನ ಮೊಮ್ಮಗ ಅಂತ ಅನ್ಕೊಬಿಡು. ಇರಲಿ ಸಾಯ್ಲಿ.
ಅದೇ ಸತ್ಯ ನಿನ್ಗೆ ಕೇಳಿ ಬಂದಿರೋ ನಿನಗೆ. ಸುಮ್ಮನೆ ಇರು ಮಗ, ನಾನು ಹೇಳಕ್ ಕೇಳಲ್ಲ. ಸುಮ್ಮನಿಲ್ಲ, ಕಂಡೋಳ್ ಗಂಡೋಳ್ ಗರ್ತಿ ದೊಡ್ಡ ಕಂಡಿವ್ನಿ ಬಸ್ರು ಮಾಡಿ ಯಾರು ಮಕ್ಕೋಗಿಲ್ಲ ನಿನಗೆ. ಸುಮ್ಮನೆ ಇರ್ಲ, ಅವ್ರು ಕಿತ್ತೋಗಿರೋ ಜನ ಆಗಿರೋದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಕಾಗವ್ರೆ. ಬೇರೆದಾಗಿರೋ ಇವತ್ತು ನಮ್ಮ ಬೀದಿ ನಾವು ಬಂದು ಬೀದಿಲಿ ನಿಂತ್ಕೋಬೇಕಾಗೋದು, ಮಾನ ಮರೋದಿ ಕಳ್ಕೋಬೇಕಾಗೋದು ಗೊತ್ತಾ? ಒಳ್ಳೆ ತಲೆ ಕೆಟ್ಟೋದ ನಂಗೆ ಆಡ್ಬೇಡ. ಕರ್ಕೊಂಡು ಹೋಗಿದ್ದೆ ಅಲ್ವಲ್ಲ ನೀನು, ಅಷ್ಟು ಬಿಟ್ಟಿರಕ್ಕಾಗಿಲ್ಲ ಅಂದಮೇಲೆ ಕರ್ಕೊ ಹೋಗಿದ್ದಲ್ಲ ಯಾಕೆ ನೀನು ಬಂದ್ಬಿಟ್ಟೆ? ನೀನು ಅವ್ಳು ಇರಬೇಕಾಗಿತ್ತು. ನೀನು ಅವತ್ತೇನಂದೆ, ಅವ್ವ ನೀನು ಬವ್ವ ಅವಳ ಜೊತೆ ಇರುವೆ ಅಂದೆ. ಆಯಿತು ಕಟ್ಕೊಬಿಟ್ಟನಂದ್ರೆ ಇನ್ನೇನು ಮಾಡೋದು ಜೊತೆಗೆ, ಆಯಿತು ಬತ್ತಿ ನಡ್ಲ ಅಂದೆ. ಬರೋದಕ್ಕೆ ನೀನೇ ಬಂದೆ ವಾಪಸಿ, ನೀನೇ ಬಂದ್ಬಿಟ್ಟು ಅತ್ತೆ ಮಗಳು ಮದುವೆ ಆಯ್ತೀನಿ ಅಂದೆ. ಕೇಳಕ್ಕೆ ಹೋದು ಅವ್ರಿಗೆ ಅದು ಹೆಂಗೆ ಗೊತ್ತಾಯ್ತು, ನಾವು ಮಾಡಕ್ಕಿಲ್ಲ ಅಂದ್ರು, ಅವಳು ಆಯ್ಕಿಲ್ಲ ಅಂದ್ಲು. ಇನ್ನೇನು ಮಾಡೋಕ್ಕಾಗದು ಇನ್ನೇನು ಮಾಡೋಕ್ಕಾಗಲ್ಲ? ನೀನು ಮಾಡ್ಕೊಂಡಿದ್ದ ತಪ್ಪಿಗೆ ಈಗ ನಾವೆಲ್ಲ ಶಿಕ್ಷೆ ಅನ್ಭವಿಸವ. ಇದಕ್ಕೆ ಜರ ಹಿಂಗೆ ಹೊಟ್ಟೆ ಉರ್ಸಿ ನೀನು? ಏ
ಇಲ್ಲ ಕಣವ, ನೀನು ಬಾ ಹೋಗದ, ಹೋಗ್ಬಿಟ್ಟು ನನ್ನ ಸೊಸೆ ಕಳ್ಸ್ಕೊಡು ಅಂತ ಕೇಳು. ನನ್ನ ಸೊಸೆ ನಾನು ಹೇಳ್ತೀನಿ, ನನಗೆ ಅವಳು ನಾನು ಮದುವೆ ಅದು ಬೇಕಾ ಸಿದ್ದುನು ಕರ್ಸ್ಕೊತೀನಿ ಜೊತೆಲಿ, ಜೊತೆಲಿ ಹೋಗದ. ಅವನು ಹೇಳ್ತಾನೆ ಬೇಕಾ ಸಾಕ್ಸಿಯಾ, ಸರಿಯಾ? ಬಾ ನೀನು ಹೋಗಿ ಕರ್ಕೊಬರೋದನ ಮನೆಗೆ.
ಸುಮ್ಮನೆ ತಲೆ ಕೆಟ್ಟ ನಂಗೆ ಆಡ್ಬೇಡ, ಹೋಗಿ ಎದ್ದಿ ಅದೇನು ಭಂಗ ನೋಡೋಗು ನೀನು.
ಇಲ್ಲ ಅಂದ್ರೆ ಮಾತ್ರ ನಾನು ನಿಜಕ್ಕೂ ನಾನು ಇರೋಕಿಲ್ಲ ಕಣವ. ನಾನು ಏನಾರು ಮಾಡ್ಕೊ ಸತ್ತೋಯ್ತೀನಿ ನಾನು. ಅವಳು ನನ್ನ ಹೆಂಡ್ತಿಯಾಗಿ ಮನೆಗೆ ಬರಬೇಕು, ಆಗ ನಾನು ಬದುಕಬೇಕು ಅಷ್ಟೇ. ನಾನು ಹುಮ್ಸದ್ ಕುಡಿಯೋಳು ಹೊಟ್ಟೆ ಒಳಗದೆ ಕಣವ.
ಅಯ್ಯ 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 ಎಲ್ಲ ಎದೋಗು, ಯಾರು ನಗ್ಗಿದ್ದಾರು ನೀನು ಬಾರಿ ಮುನ್ನಾಕ.
ನೀ ಏನಾರೇನು, ನಾನು ಮಾತ್ರ ಅವಳು ಬಂದ್ರೆ ಮಾತ್ರ ಇರೋದು, ಇಲ್ಲ ಏನೋ ಮಾಡ್ಕೊ ಸತ್ತೋಯ್ತೀನಿ. ನಿನಗೆ ಮಗ ಬೇಕು ಅಂದರೆ ಹೋಗಿ ಕರ್ಕೊಬರ್ಗೊಳ್ನ.
ಹ್ಞೂ ನಾನು ಹೋದಕ್ಷಣ ಕಳಿಸಿ ಕೈ ಹಿಡ್ದು ಕಳ್ಸ್ಕೊಡ್ತಾರೆ. ಈಗ ಹೊಸ್ದಾಗಿ ಮದುವೆ ಆಗಿದ್ಯಲ್ಲ ನೀನು, ನೀನು ಎರ್ತಿ ಜಗಳ ಮಾಡ್ಕೊಂಡು ಅಪ್ಪನ ಮನೆಗೆ ಹೋಗಾಳೆ. ನಾನು ಹೋಗಿ ನಿನಗೆ ಒಂದು ಸಮಾಧಾನ ಮಾಡ್ಕೊಂಡು ಅವಳನ್ನ ಬವ್ವ ನನ್ನ ಗಂಡ ನನ್ನ ಮಗನ ಕೊಟ್ಟು ಬಾಳು ಅಂದ್ಬಿಟ್ಟು ಕರ್ಕೊಬತ್ತೀನಿ. ನಿನ್ನ ಗಂಡ ಕೊಟ್ಟು ಬಾಳುವೆ ಬಾ ಅಂದ್ಬಿಟ್ಟು ಕರ್ಕೊಬತ್ತೀನಿ ಅಲ್ವಾ? ಯಾವ ಬಾಯಲ್ಲಿ ಮಾತಾಡಿಲ್ಲ ಮಗ, ಯಾವ ಬಾಯಲ್ಲಿ ಮಾತಾಡಿಯೇ ಏನಂತ ಹೋಗಿ ಕೇಳೋಣ ನಾನು? ಯಾವ ಮಕ ಹೊತ್ಕೊಂಡು ಕೇಳೋನೆ? ಗಂಡ ಹುಡುಗ ಅತ್ತಿ ನನ್ನ ಮಗ ಬಸ್ರು ಮಾಡಾನೆ, ಮದುವೆ ಆಗವನೆ ಕಳ್ಸ್ಕೊಡಿ ಅಂತ ಕೇಳಿದ್ರೆ ಯಾಕಂದ್ರೆ ಹೊಡ್ದು ಕಳ್ಸಕ್ಕೆ ನನಗೆ. ಇದೇನು ಹಿಂಗೆ ಆಡೋದು ನೀನು? ಹೊಸಿ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊ ಮುಂಡೆ ಮಗನೇ. ಹೋಗು ಅಂತ ಭಂಗ ಮಾಡ್ಲಂದ್ರೆ ಆಯ್ಕಿಲ್ಲ. ಬೆಂಗ್ಳೂರಿಗೆ ಹೋಯ್ತೀನಿ ಬೆಂಗ್ಳೂರಿಗೆ ಹೋಯ್ತೀನಿ ಅನ್ಕೊಂಡು ಇವನು ಯಾಸ ಹಾಕೊಂಡು ಇವನು ಬರೀ ಇದೇ ಆಗೋಯ್ತು. ಹಾಂ ಹೋಯ್ತೀನಿ ಅನ್ನೋದು ಹೋಯ್ಕಿಲ್ಲ. ಇವ್ರ ಅಪ್ಪನ ಕೈಲಿ ನಾನು ನಿಂತ್ಕೋಬೇಕು ಉಗಿಸ್ಕೊಳಕ್ಕೆ. ನಿಮ್ಮ ಅಪ್ಪ ಹೊಸಿ ಕುಣಿತಿದ್ದಾನ, ಅವನಿಗೂ ವಿಷಯ ಗೊತ್ತಾಗ್ಬಿಟ್ಟು. ಹಾಂ ನಾನು ಯಾಕೆ ಹೊಟ್ಟೆ ಉರ್ಸಿ ನೀನು, ಯಾಕೆ ಹೊಟ್ಟೆ ಉರ್ಸಿ ನೀನು? ನಿಮ್ಮಿಂದ ಆಯ್ಕಿಲಕನ ಹೋಗು ನಮಗೆ ತಗೆ. ನಮ್ಮ ಅವ್ವನ ಸಾಯಕಾಲದಲ್ಲ ನಿಮ್ದೇಗಿರ್ಲಿ ನಮ್ಮ ಅವ್ವ ಅನ್ನೋದು ನಿನ್ನ ಮನ್ಸಲ್ಲೂ ಗೊತ್ತಿಲ್ವಲ್ಲ ನಿನಗೆ. ಬರೀ ನೀನು ವಿಚಿತ್ರವಾಗಿ ಆಡ್ಕೊಂಡು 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 ನಮ್ಮ ತಲೆಗೆಡ್ಸೋದೇ ಆಯ್ತಲ್ಲ ಮುಂಡೆ ಮಗ ನೀನು.
ಯಾವಾಗ ಬುದ್ಧಿ ಕಲಿಯೋದು ನೀನು?
ಇಲ್ಲ ಕಣವ, ಯಾರು ಹೇಳಿದ್ರು ಅಷ್ಟೇ, ನಾನು ಕೇಳಕ್ಕಿಲ್ಲ. ಅವಳು ನಮ್ಮ ಮನೆಗೆ ಬರಬೇಕು, ಇಲ್ಲ ಅಂದ್ರೆ ಮಾತ್ರ ನಾನು ಕೆರೆಯ ಬಾವಿಯ ನೋಡ್ಕೊಬಿಡ್ತೀನಿ. ನಿನಗೆ ಮಗ ಬೇಕು ಅಂದರೆ ಹೋಗಿ ಕರ್ಕೊಬರೋಕು.
ನನಗೆ ಆಯ್ಕಿಲ್ಲ ಕಣಪ್ಪ. ಅಲ್ಲೋ ಹೆಂಗೋ ಮಾತಾಡ್ಕೊಂಡು ಕತೆಡ್ಕೊಂಡಿದ್ರಲ್ಲ ಕೆರೆಗಿರಿತಾವು, ಹಂಗಿರೋಗಿರ್ಲ ನೀವು ಸುಮ್ಮನೆ. ಓಲಾ ಓಲಾ ಅವ್ರ ಮನೆಯವ್ರಿಗೆ ತಲೆಗೆಡ್ಸ್ಕೊಳಕ್ಲ ಕತೆ. ಎಲ್ಲಾರು ಮಾತಾಡ್ಸ್ಬೇಕು ಅವಳನ್ನ ಅಂದ್ರೆ ಕೆರೆತಾವು ಎಲ್ಲಾರು ಬತ್ತಾಳಲ್ಲ ನೀರ್ ಗಿರ್ಗ್ಯಾಗ ಮಾತಾಡ್ಸ್ಕೋ.
ವಾತಾರ್ ಕಳ್ಸಿದ್ರೆ ಸಿದ್ದುನ ಕಣವ ಮನೆ ತಕ್ಕೆ. ವಾತಾರ್ ಕಳ್ಸಿದ್ರು ಅವಳು ಬಂದಿಲ್ಲ ನೋಡು, ಎಷ್ಟು ದುರಂಕಾರ ಅಂತ. ದುರಂಕಾರ ಆಡ್ಕೊಂಡು ಬರ್ಬೇಡ್ದ ನೋಡ್ದ ಯಾವ ಮಟ್ಟಕ್ಕೆ ದುರಂಕಾರ ಕಲ್ತಾಳೆ ಅಂತ. ಇರ್ಲಿ ಇರ್ಲಿ ಸುಮ್ಕಿರು, ಅದು ಯಾವ ಮಟ್ಟಕ್ಕೆ ಆಡೋಳು ಆಡ್ಲಿ, ನಾನು ನೋಡ್ತೀನಿ. ನಾನು ಏ ನೋಡ್ತೀನಿ ಸುಮ್ಕಿರು, ಅದು ಎಷ್ಟು ದಿವ್ಸ ಗಂಟೆ ಆಡೋಳು ಅಂತ. ನಾನು ಹಣ್ಣು ಗಿಣ್ಣು ತಗೊಂಡೋಗಿದೆ, ಅಚ್ಚುಕಟ್ಟಾಗಿ ತಿಂದು ಹೊಟ್ಟೆ ನನ್ನ ಮಗ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಆ ಬಟ್ಟೆ ತಗೋ ಕೆಟ್ಟ ಬಡ್ಡೆ ಅವ್ರ ಮನೆ ಏನಿದ್ದದು ಏನೂ ಇಲ್ವಲ್ಲ, ಅದಕ್ಕೆ ತಗೊಂಡೋಗಿ ನಾನೇ ತಿನ್ಸ್ಬಿಟ್ಟು ಬರೋದಂತ. ಕೆರೆ ತಗ ಬರೋಕೆ ಬರ್ಬಾರ್ದವ. ದುರಂಕಾರ ಆಡ್ತಾಳೆ ದುರಂಕಾರ ಬಾ. ಹೋಗಿದ್ದಾರ ಮನೆ ತಕ್ಕೆ ಅವ್ರ ಅಪ್ಪ ಬಂದ್ಬಿಟ್ಟ, ಇಲ್ಲ ಅಂದ್ರೆ ಮಾತ್ರ ಆ ಬಡ್ಡಿ ಬಿಡ್ತಿದ್ರೆ ಕಾತರ ಸಾಕ್ಬಿಡೋನು.
ಸಾಕ್ಬಿಟ್ರೆ ನಿನ್ ಮಗ ಸತ್ತಾಯ್ಕಿಲ್ವಾ?
ಅದಕ್ಕೆ ಮತ್ತೆ ಬಾಯಿ ಮುಚ್ಕೊ ಬಂದಿದ್ದು, ಮಗಿಗೆ ಹೆಚ್ಚು ಕಮ್ಮಿ ಆಯ್ತದೆ ಅಂತ. ಇಲ್ಲಾಂದ್ರೆ ಅವಳನ್ನ ಇಷ್ಟ ಆಟಾಡಕ್ ಬಿಡ್ತೀನಿ ನಾನು. ನಾನೆಂತ ಹುಚ್ಚು ಬಡ್ಡಿ ಅಂತ ಇನ್ನೂ ನಿನ್ಗೆ ಗೊತ್ತಿಲ್ಲವ.
ಅಯ್ಯೋ ನಿನ್ ತೊಡಗಲ್ ಬಾಯಿ ಮುನ್ನಾಕ ಯಾಕ್ಲಂಗೆ ಹೊಟ್ಟೆ ಉರ್ಸಿ, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ? ಬೇಡ ಕಣಪ್ಪ ಬೇಡ. ಒಳ್ಳೆ ನೀತಿ ರೀತಿ ನೀತಿಲಿ ಬದುಕಿ ಬಾಳದ್ ಕಲಿ ನೀನು. ನೀನು ಬಾಯಲ್ಲಿ ಮುನ್ನಾಕ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ಬಟ್ಟೆ ಕಟ್ಟಿ ನೀನು? ಸುಮ್ಮನಿರ್ಲ ಸುಮ್ಮನಿರ್ಲ ಅಂತ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ತಗೆ. ಹೊಟ್ಟೆ ಉರ್ಸಿ ಮಟ್ಟೆ ಕಟ್ತಾನೆ ತಗೆ. ಹೋಗ್ರಪ್ಪ ತಗೆ, ಏನಾದ್ರು ಮಾಡ್ಕೊಳ್ಳಿ. ನಿಮ್ಮ ಕೊಟ್ಟೆ ಯಾರು ಯಾವ ಹೊಡ್ದಾಡೋರು, ನಮ್ಗಂತೂ ಹೊಡ್ದಾಡಕ್ಕೆ ಆಯ್ಕಿಲ್ಲ. ಸುಮ್ಮನಿರ್ಲ ಹೊಸಿ ದಿವಸ ಸುಮ್ಮನಿರ್ಲ ಅಂದ್ರೆ ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ. ಯಾರ್ಗಾರು ನಾಲ್ಕು ಜನ ಗೊತ್ತಾದ್ರು ಉಗೇಕಿಲ್ವಲ್ಲ. ಯಾರ್ಲಿ ಏನು ಕೊಟ್ಟಾರ ನಿನಗೆ? ನಮ್ಮ ಅಣ್ಣ ಮನೆಗೆ ಗೊತ್ತಾಗ್ಬಿಟ್ಟು, ನಮ್ಮ ನಮ್ಮ ತಮ್ಮನ ಮನೆಗೆ ಗೊತ್ತಾಗ್ಬಿಟ್ಟು ಕೊಡೋ ಹೆಣ್ಣು ಕೊಡಕ್ಕಿಲ್ಲ ಅಂತ ಅಂದ. ನಾವು ಎಣ್ಣೆ ಹಾಕಿಲ್ಲ ಅಂದ್ಬಿಡ್ತು ನಿನ್ನ ಬುದ್ಧಿ ತಿಳಿದು. ಅಂಥದ್ರಲ್ಲಿ ಇನ್ನು ಯಾರು ಏನು ಕೊಟ್ಟಾರ ನಿನಗೆ? ಸುಮ್ಮನಿರ್ಲ ಅಂದ್ರೆ ಕೇಳೋಲ್ಲ, ಒಳ್ಳೆ ತಾಯಿ ತಿಂತಾನೆ ತಗೆ. ಹೋಗೋಣಂತ ನಾನು ಬವ್ವ ಸೊಸೆಯಮ್ಮ ಅನ್ಕೊಂಡು ಕೇಳಿ ಕರ್ಕೊಂಡು ಕರೆಯಕ್ಕೆ ಅವಳನ್ನ.
ನೀನು ಏನು ಮಾಡಿ ಏನೋ ಗೊತ್ತಿಲ್ಲ ಕಣವ. ಅವಳು ನಮ್ಮ ಮನೆಗೆ ಬರ್ಲಿಲ್ಲ ಅಂದ್ರೆ ನಾನಂತ ಗೊತ್ತಿಲ್ಲ ಕಣವ ನಾನು.
ಸುಮ್ಮನಿರ್ಲ ನೀನು, ಹೇಳಿದ್ನೇ ಹೇಳ್ಬೇಡ ಹದಿನಾರು ಸತಿ ನೀನು. ಏ ಮಕ್ಕಳು ಹೇಳ್ದಷ್ಟು ಕೇಳಬೇಕು. ಸುಮ್ಮನಿರು, ತಾಳ್ಮೆ ತಕ್ಕಲ್ಲ ಎಲ್ಲ ಸರಿ ಆಯ್ತದೆ. ಆಮೇಲೆ ಅವಳೇ ಮಾತಾಡ್ತಾಳ ನಿನ್ನ ತಗ ಮಾತಾಡ್ಕೊಂಡು ಯಾಕೋ ಸಾಯಿವೆ ಮುಂಡೆ ಮಗನೇ.
ಅವ್ಳಿಗೆ ಎಷ್ಟು ದುರಂಕಾರ ಬಂದಿದೆ ಗೊತ್ತಾ? ಅಷ್ಟಿಷ್ಟು ದುರಂಕಾರ ಬಂದಿಲ್ಲ ಬಡ್ಡಿಗೆ. ಕಲಿಸ್ತೀನಿ ಕಲಿಸ್ತೀನಿ ನೋಡ್ತಾರ ಅವಳಿಗೆ ಹೆಂಗೆ ಕಲಿಸ್ತೀನಿ ಅಂತ.
ಕಲಿಸ್ತೀಯಕಂತೆ ಒಲ ಹಿಟ್ಟುನಲ್ಲ ಒಲ ನೋಡಿ ಮಾಡಿ ಮುಡಿಗಿರ ಇಟ್ಟ ಉಂಡ ನೀನು ಹೊಟ್ಟೆ ಉರ್ಸ್ಬಿಡ ನನಗೆ. ನಿಮ್ಮ ಅಪ್ಪ ಅಂದ್ರೆ ಬೋಯ್ತದೆ. ಹೋಗು ಊಟ ಮಾಡಗು ಹೋಗಪ್ಪ, ನಾನು ಹೊಲ್ತ ಕೊಟ್ಟು ಬರ್ತೀನಿ, ಹೋಗು ಊಟ ಮಾಡಗು.
ಯಾವ ಊಟನೂ ಬೇಡ ಏನು ಬೇಡಕ್ಕಂತ ಹೋಗು. ಯಾವ ಊಟನೂ ಸೇರ್ತಿಲ್ಲ ಏನೂ ಇಲ್ಲ ಕಣ ನನಗೆ.
ಹಂಗಂದ್ರೆ ಆತದ, ಸೇರಷ್ಟು ಉಣ್ಬೇಕು, ಹೋಗು ಊಟ ಉಣಾಗು.
ಎಂಥ ಬಡ್ಡಿ ಇರ್ಬೇಕವ ಹೇಳು, ಎಂಥ ಬಡ್ಡಿ ಇರ್ಬೇಕು ಇವಳು.
ಆಯ್ತು ಸುಮ್ಕಿರ್ಲ ತಗೆ, ಏನಾದ್ರು ಮಾಡ್ಕೊಳ್ಳಿ. ಅವ್ರು ಸುದ್ದಿಗೆ ಸುದ್ದಕ್ಕೆ ಹೋಗ್ಬೇಡ ನೀನು, ಸುಮ್ಮನಿರು. ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟು ಆಮೇಲಿಂದ ಮಗಿಗೆ ಏನಾರು ಆರದು.
ಅದಕ್ಕೋಸ್ಕರನೇ ಬಾಯಿ ಮುಚ್ಕೊಂಡು ಸುಮ್ಮನಿರೋದು, ಇಲ್ಲಾಂದ್ರೆ ಅವಳು ಬಿಡ್ತಿದ್ದ ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.